ಫ್ಲರ್ಟ್ ಅಂತ ಹೇಳಬೇಕಾದ್ರೆ ನಮ್ಮ ಕಾಂಟೆಕ್ಸ್ಟ್ ಬೇರೆ ಥರನೇ ಇದೆ. ಎಕ್ಸಾಕ್ಟ್ಲಿ ಫ್ಲರ್ಟ್ ಮೀನಿಂಗ್ನ ನೀವು ತಿಳ್ಕೊಂಡು ಈ ಸಿನಿಮಾ ಮಾಡಿದ್ರೆ ಹೆಂಗೆ ಅಂತ?
ಅಲ್ಲ, ಅದ್ರಲ್ಲಿ ಅಡಿ ಬರಹ ಇದೆ ಒಂದು, ಎ ಪ್ಯೂರ್ ಡವ್ ಸ್ಟೋರಿ ಅಂತ.
ಹಾಂ, ಅಂಡರ್ಸ್ಟುಡ್.
ತುಂಬ ಲವ್ ಸ್ಟೋರಿಗಳು ಬಂದಿದೆ, purest love story, but this is purest dove story ಅಂತ.
Okay, got it. ಅಂದರೆ ನಿಮ್ಮ ಉದ್ದೇಶ ಪಕ್ಕ ಎಂಟರ್ಟೈನ್ಮೆಂಟ್ನ ಜನಕ್ಕೆ ಕೊಡಬೇಕು ಅನ್ನೋದಾಗಿತ್ತಾ, ಅಥವಾ ಅದರಲ್ಲೊಂದು ಥೀಮ್, ಒಂದು ಎಳೆ ತೊಗೊಂಡು ಹೋದ್ರೆ ಹೆಂಗೆ ಬಂತು ಈ ಥಾಟ್?
ಇದೆ ತುಂಬ ಇನ್ಡೆಪ್ತಾಗಿ ಬೇರೆ ಬೇರೆ ಇದೆ ಅದರಲ್ಲಿ, ಲೈಕ್ ಅಟ್ರಾಸಿಟೀಸು, ಅದು ಅಗೇನೆಸ್ಟ್ ಮೆನ್ ಆ್ಯಂಡ್ ವಿಮೆನ್ ಅದೆಲ್ಲ ಇದೆ.
ಹ್ಞೂ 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 ಹ್ಞೂ
ಇನ್ಡೆಪ್ತ್ ಸ್ಟೋರಿ ಬೇರೆ ಇದೆ. ನೀವು ಟ್ರೈಲರಲ್ಲಿ ಬರೀ ಫಸ್ಟ್ 40 to 45 ಮಿನಿಟ್ಸಲ್ಲಿ ಕಟ್ ಮಾಡಿರ್ತಾರೆ ಟ್ರೈಲರ್.
ಹ್ಞೂ ಹ್ಞೂ ಹ್ಞೂ
ಸೊ ಅಷ್ಟರಲ್ಲಿ ಮಾತ್ರ ಹೇಳಿರೋದು ಅದು ಟ್ರೈಲರ್.
ಹ್ಞೂ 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 ಸೀರಿಯಸ್ ಆಗಿ.
ಇನ್ನು ಬೇರೆ ಇದೆ, ಕತೆ ಇದೆ. ಸೆಕೆಂಡ್ ಹಾಫಲ್ಲೆಲ್ಲ ತುಂಬ ಬೇರೆ ಕತೆ ಇದೆ. ಬಟ್ ಎವ್ರಿಥಿಂಗ್ is
ಹಾಂ.
ಕಾಮಿಕಲ್ ಆಗಿ ಇಲ್ಲ ಹ್ಯಾಪಿ ಫೀಲಿಂಗಲ್ಲಿ ಹೋಗುತ್ತೆ.
ಹ್ಞೂ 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 ಗಾಟ್ it.
ಹಾಂ, ನೀವು ಈಗಿರೋ ನಮ್ಮ ಲೈಫಲ್ಲಿ ತುಂಬ ಟೆನ್ಷನ್ಸ್ ಇದೆ ಈಗ ಆಲ್ರೆಡಿ.
ಹ್ಞೂ.
ಸೊ ಥಿಯೇಟ್ರಿಗೆ ಬಂದು ಅದನ್ನು ನೋಡಿ ಅಯ್ಯೋ ಅಂದ್ಕೊಂಡು ಹೋಗೋದು ಬೇಡ, ಮಜಾ ಮಾಡಬೇಕು ಅಂತ.
<laughs> ಕಣ್ಣೀರು ಹಾಕ್ಸಲ್ಲ ನೀವು, ಹೊಟ್ಟೆ ಹುಣ್ಣಾಗಕ್ಕೆ ನಗಿಸ್ತೀರಾ ಹಂಗಾದ್ರೆ?
ಗೊತ್ತಿಲ್ಲ ಯಾವ ಪಾರ್ಟಲ್ಲಿ ಎಮೋಷನ್ ಆಗ್ತಾರೆ ಅಂತ.
ಓಕೆ.
ಎಮೋಷನಲ್ಲಿ ಇದೆ, ಇಲ್ಲ ಅಂತಲ್ಲ, ಬಟ್ 75%.
ಹ್ಞೂ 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 ನಗಿಸ್ತೀರಾ?
ಓ, ಈ ಕಾಸ್ಟಿಂಗ್ ಹೆಂಗಿದೆ?
<laughs> Got it, got it, very nice. Flirt ಮಾಡಕ್ಕೆ ನಿಮ್ಮ ವೈಫ್ ಬಿಟ್ರಾ?
ಇಲ್ಲ, ನಾನು ಬರೆದಾಗ ನಾನು ಬ್ಯಾಚುಲರ್ ಆಗಿದ್ದೆ.
ಓ, ಇಲ್ಲಿದೆ.
2019ರಲ್ಲಿ ಬರೆದಿದ್ದು ಸ್ಟೋರಿ.
ಓ, ಓಕೆ ಓಕೆ.
ಆಮೇಲೆ ಒಂದಿನ ಶೂಟ್ ಮಾಡಿದ್ವಿ.
ಹಾಂ.
ಸೊ ಅದಾದಮೇಲೆ ಮತ್ತೆ ಲಾಕ್ಡೌನ್ ಅಂತ ಆಗೋಯ್ತು.
ಹ್ಞೂ ಹ್ಞೂ ಹ್ಞೂ.
ಸೊ ಅದು ಹೋಲ್ಡ್ ಮಾಡಿ ಮತ್ತೆ ಸೀರಿಯಲ್ಸ್ ಮಾಡಿ ಮತ್ತೆ ಶುರು ಮಾಡೋಣ ಅಂದಾಗ ಮದುವೆ ಆಗ್ಬಿಟ್ಟಿತ್ತು. <laughs> ಈಗ ಸಿನಿಮಾ ರಿಲೀಸ್ ಟೈಮಲ್ಲಿ ಒಂದು ವರ್ಷದ ಮಗು ಇದೆ.
<laughs>
<laughs> ಸೊ ಇದು ಜರ್ನಿ ಫ್ಲರ್ಟ್ದು.
Very nice, very nice. But Chandan ಅವರು ಅಂದಾಗ ಕನ್ನಡ ಹಿರಿತೆರೆ ಮತ್ತು ಕಿರಿತೆರೆಯಲ್ಲಿ ನಿಮ್ಮದೇ ಆದಂಥ ಒಂದು ಸಿಗ್ನೇಚರ್ ಇದೆ. ಸಿನಿಮಾ ರಂಗ ಅಂದರೆ ಇಂಥವ್ರಿಗೆ ಮಾತ್ರ ಅನ್ನುವಾಗ, ಎಸ್ ಚಂದನ್ ಅನ್ನುವಂಥ ಒಬ್ಬ ವ್ಯಕ್ತಿ, ಮಂಡ್ಯ ಮೈಸೂರಿನ ಈ ಹುಡುಗ ತನ್ನದೇ ಆದಂಥ ಛಾಪನ್ನು ಮೂಡಿಸ್ಬೋದು, ತನ್ನದೇ ಆದಂಥ ಒಂದು ಸಿಗ್ನೇಚರ್ ಹಾಕಬಹುದು ಅನ್ನೋದನ್ನು ಡೆಫಿನೆಟ್ಲಿ ನೀವು ತೋರಿಸ್ಕೊಟ್ಟಿದ್ದೀರಿ.
ಇಲ್ಲ, ಅದೇ ಆ ಥರದ್ದೇನಿಲ್ಲ.
ಹಾಂ
ನನಗೆ ಈಗ ನೋಡಿ, ಝೀಯಿಂದ ನಮ್ಮ ರಾಘವೇಂದ್ರ ಹುಣಸೂರು ಅವರು, ಪರಮೇಶ್ವರ್ ಗುಂಡ್ಕಲ್ಲ, ಸೊ ಇವರೆಲ್ಲ ನಮಗೆ ಸಪೋರ್ಟ್ ಮಾಡಿದ್ರು ಅವಾಗ ಟೆಲಿವಿಷನ್ಗೆ.
ಹಾಂ. ಹ್ಞೂ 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 ಹ್ಞೂ
ಅದರಿಂದ ಟೆಲಿವಿಷನಲ್ಲಿ ವರ್ಕ್ ಮಾಡುವಂಥ ಸಾಧ್ಯತೆ ಆಯಿತು.
ಹ್ಞೂ ಹ್ಞೂ
ಸಿನಿಮಾ ಕೆಲವೊಂದು ರಾಂಗ್ ಚಾಯ್ಸಸ್ ಆಗಿದೆ, ಕೆಲವೊಂದು ಚೆನ್ನಾಗಿರೋ ಸಿನಿಮಾಗಳು ಮಾಡಿದ್ವಿ. ಈಗ for example Prema Baraha was a good cinema, Bangalore 23 was a good cinema.
ಹ್ಞೂ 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 ಹ್ಞೂ.
ಹಾಗೆ ನಮ್ದು ಏನಿಲ್ಲ, ಎಲ್ಲ ಬೇರೆಯವ್ರು ಹೇಳಿದ ಕೆಲಸ ನಾವು ಮಾಡ್ಕೊಂಬಂದಿದ್ದೀವಿ ಅಷ್ಟೇ, ನಮ್ಮದೇನು.
ವರ್ಕ್ ಅಂತ ಮಾಡ್ಕೊಂಬಂದ್ರಿ ನೀವು.
ಹೌದು, ಅಂದರೆ ಏನು ಗೊತ್ತಿರಲಿಲ್ಲ ಅಲ್ಲ ನಮಗೆ.
ಹಾಂ.
ಸೊ ಅವ್ರು ಹೇಳ್ದಂಗೆ ಕೇಳ್ಕೊಂಬಂದಿದ್ದೀವಿ ಇದುವರೆಗೂ.
ಹ್ಞೂ ಹ್ಞೂ ಹ್ಞೂ.
ಈಗ ನಾವೇನೋ ಮಾಡಬೇಕು, ನಮ್ಮ ಬ್ರೈನ್ ಯೂಸ್ ಮಾಡಿ ಅಂತ ಒಂದು ಸಿನಿಮಾ ಮಾಡಿರೋದು.
Okay, nice. Parinaya to ಇಲ್ಲಿವರೆಗೆ ನಿಮ್ಮ ಜರ್ನಿಯನ್ನು ನೆನಪಿಸ್ಕೊಳ್ಳೋದಾದ್ರೆ ಏನನ್ಸುತ್ತೆ ನಿಮಗೆ? ಹೇಗಿತ್ತು ನಿಮ್ಮ ಜರ್ನಿ?
ಅದೇ ಸ್ಟಾರ್ಟಿಂಗಲ್ಲೆಲ್ಲ ಒಂದು ಸಿನಿಮಾ ಮಾಡಿದ್ರೆ ಸಾಕು, ಯಾರು ನಮ್ಮ ಸಿನಿಮಾ ಕರೀತಾರ ಅಂತ ಒಂದು ಫೀಲಿಂಗ್ ಇರುತ್ತಲ್ಲ, ಅಲ್ಲಿಂದ ಶುರು ಆಗಿದ್ದು.
ಹಾಂ. ಹ್ಞೂ ಹ್ಞೂ
ಇವತ್ತಿಗೆ ನಾವು ಈ ಥರನೇ ಸಿನಿಮಾ ಮಾಡಬೇಕು ಅನ್ನೋ ಒಂದು ಕನ್ಫರ್ಮ್ ಡೆಸಿಷನ್ಗೆ ಬಂದಿದ್ದೀನಿ. ಸೊ ಅದಕ್ಕೆಲ್ಲ ನಮ್ಗೆ ಸ್ಮಾಲ್ ಸ್ಕ್ರೀನ್ ಎಲ್ಲ ತುಂಬ ಹೆಲ್ಪ್ ಮಾಡಿದೆ.
ಹ್ಞೂ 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 ಹ್ಞೂ
ಅಫ್ಕೋರ್ಸ್ ಮೀಡಿಯಾದವ್ರು ಕೂಡ ತುಂಬ ಹೆಲ್ಪ್ ಮಾಡಿದ್ದಾರೆ, ಒಳ್ಳೊಳ್ಳೆ ಬಿಲ್ಡಪ್ಸ್ ಎಲ್ಲ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
Very nice, very nice.
ಚೆನ್ನಾಗಾಗಿದೆ ಜರ್ನಿ. ಜರ್ನಿ ಅಂತ ನೆನ್ಸ್ಕೊಂಡ್ರೆ, ಲೈಕ್ ನೀವು ಏನೂ ಇಲ್ಲದೆ ಇಂಡಸ್ಟ್ರಿಗೆ ಬಂದಾಗ, ಒಬ್ಬ ಸಾಮಾನ್ಯ ಮೆಕ್ಯಾನಿಕಲ್ ಇಂಜಿನಿಯರ್ ಒಂದು ಯಾವುದೋ ಕಂಪ್ನಿಲಿ ಕೆಲಸ ಮಾಡ್ತೀವಿ, ಜನರಲ್ ಮೋಟರ್ಸ್ ಅಂತ ಕಂಪ್ನಿ.
ಹ್ಞೂ ಹ್ಞೂ
ಅಲ್ಲಿಂದ ಕೆಲಸ ಬಿಟ್ಟು ಇಲ್ಲಿಗೆ ಬಂದು
ಹ್ಞೂ
ಶುರು ಮಾಡಿದಾಗ ಸ್ಟ್ರಗಲ್ ಅಂತೇನಿಲ್ಲ, ಎಲ್ಲ ತುಂಬ ಸ್ಮೂತಾಗಿ ಬಂದಿದೆ.
ಹ್ಞೂ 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 ನೀವು ಸ್ಟ್ರಗಲ್ ಅಂತ ಅಂದ್ಕೊಂಡಿಲ್ಲ, ಏಕೆಂದರೆ ಆ ಪ್ಲಸ್ಸು ಮೈನಸ್ ಡೆಫಿನೆಟ್ಲಿ ಪ್ರತಿಯೊಬ್ಬರ ಜೀವನದಲ್ಲಿ ಇರುತ್ತೆ.
ಸೊ
But you took it in a positive way, I think.
ಇಲ್ಲ, ನಾವು ತುಂಬ ಬೇರೆಯವ್ರು ನೋಡಿದ್ರೆ ಪಾಪ, I mean, apart from industry also ತುಂಬ ಜನ ಸ್ಟ್ರಗಲ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ನಿಮ್ಮ ನ್ಯೂಸ್ ಚಾನಲಲ್ಲೇ ನೀವು ರಿಪೋರ್ಟರ್ಸೇ ಸ್ಟ್ರಗಲ್ ಮಾಡ್ತಿರ್ತಾರೆ, ನ್ಯೂಸ್ ತೊಗೊಂಬರ್ಬೇಕು, ನಿಮ್ಗೊಂದು ಪ್ರೆಷರ್ ಇರುತ್ತಲ್ಲ.
ಹ್ಞೂ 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 ವೆರಿ ವೆರಿ ಟ್ರೂ. ಹ್ಞೂ
ಅಷ್ಟೆಲ್ಲ ನಾನು ಪ್ರೆಷರ್ ಅಥವಾ ಸ್ಟ್ರಗಲ್ ಮಾಡಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಎಲ್ಲರೂ ಅವ್ರವ್ರದ್ದೇ ಹ್ಯಾಂಡಲ್ ಮಾಡ್ಕೊಂಡವ್ರು. ಈಗ ಚಾನಲ್ ಅವರು, ಸೀರಿಯಲ್ಸು, ಪ್ರೊಡಕ್ಷನ್ ಹೌಸಸ್ ಎಲ್ಲ ಅವ್ರವ್ರದ್ದೇ ಮಾಡ್ಕೊಂಡು ಹೋಗಿದ್ರಿಂದ ನಮಗೆ ಬರೀ ಆ್ಯಕ್ಟರ್ ಆಗಿ ಏನು ಮಾಡಬೇಕು ಅಷ್ಟೇ ಇದ್ದಿದ್ದು.
ಹ್ಞೂ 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 ಹ್ಞೂ
ಸೊ ಎಲ್ಲೂ ಸ್ಟ್ರಗಲ್ ಅಂತೇನೂ ಆಗಿಲ್ಲ.
Okay, got it.